ಒಂದಷ್ಟು ವರ್ಷಗಳ ಹಿಂದೆ ಹೋಗಿ ನೋಡಿದ್ರೆ ಭಾರತದ ಇತಿಹಾಸದಲ್ಲಿ ಯಾವುದೋ ಒಂದು ಸಣ್ಣ ಕಂಪನಿಯಾಗಿ ವಿದೇಶಿಯರು ನಮ್ಮ ದೇಶವನ್ನ ಹೊಕ್ಕಿದ್ರು. ಹೊಕ್ಕಾದ್ಮೇಲಿಂದ ಒಂದು ಸಣ್ಣ ಕಂಪನಿ ಏನೋ ವ್ಯಾಪಾರ ಮಾಡ್ತಾರೆ ನಮ್ಮಲ್ಲಿ ಅಂತ ಹೇಳಿ ಸಣ್ಣ ಸಣ್ಣದಾಗಿ ಆರಂಭ ಆಗಿದ್ದು ಕೊನೆಗೆ ಎಲ್ಲಿಗೆ ಬಂತು ಅಂದ್ರೆ 200 ವರ್ಷ ಹತ್ರ ಹತ್ರ ಅವರು ನಮ್ಮನ್ನ ಆಳುವಂತಹ ಪರಿಸ್ಥಿತಿ ನಮ್ಮ ಭಾರತದಲ್ಲಿ ನಿರ್ಮಾಣ ಆಯ್ತು. ಏನು ಕಾರಣ ಅದಕ್ಕೆ? ಬರೀ ವ್ಯಾಪಾರಕ್ಕೆ ಅಂತ ಬಂದವರು 200 ವರ್ಷಗಳ ಕಾಲ ನಮ್ಮನ್ನ ಆಳ್ಬಿಟ್ರಲ್ಲ, ಬರೀ ರಾಜಕೀಯವಾಗಿ ಆಳಿದ್ದೇನೋ ಮುಗೀತು, ಮುಗಿದು ಸಾಕಷ್ಟು ವರ್ಷಗಳಾಯ್ತು. ರಾಜಕೀಯವಾಗಿ ಆಳಿದ್ದು ಮುಗಿದ ಮೇಲೂ ಕೂಡ ಇನ್ನೂ ವೈಚಾರಿಕವಾಗಿ, ಶೈಕ್ಷಣಿಕವಾಗಿ ಇನ್ನೂ ಅನೇಕ ಕ್ಷೇತ್ರಗಳಲ್ಲಿ ಅವ್ರು ನಮ್ಮನ್ನ ಆಳ್ತಾನೇ ಇದ್ದಾರೆ, ನಾವಿನ್ನೂ ಆಳಿಸ್ಕೊಳ್ತಾನೆ ಇದ್ದೀವಿ. ಇಂತಹ ಪರಿಸ್ಥಿತಿ ನಮಗೆ ಯಾಕೆ ಬಂತು ಅಂತ ಯೋಚನೆ ಮಾಡಿದಾಗ, ಅವರು ಬಂದಾಗ ಇಲ್ಲಿ ನಮ್ಮ ಭಾರತದಲ್ಲಿ ಅನೇಕ ರಾಜರುಗಳಿದ್ರು. ಚಿಕ್ಕ ಚಿಕ್ಕ ಪ್ರಾಂತ್ಯ ಅವ್ರದ್ದಾಗಿತ್ತು, ಚಿಕ್ಕ ಚಿಕ್ಕ ರಾಜ್ಯಗಳು ಅವ್ರದ್ದಾಗಿತ್ತು, ಎಲ್ಲರೂ ಅವ್ರದ್ದು ಬೇರೆ ಬೇರೆ ಬೇರೆಯಾಗಿ ಮಾಡ್ಕೊಂಡಿದ್ರು. ಅಲ್ಲೇ ಪರಸ್ಪರ ಒಬ್ರಿಗೆ ಒಬ್ರಿಗೆ ಮಾತ್ಸರ್ಯ, ಹೊಡೆದಾಟ, ಗಲಾಟೆ, ಇವ್ರ ಮೇಲೆ ಅವ್ರು ಹೋಗು, ಅವ್ರ ಮೇಲೆ ಇವ್ರು ಬಾ, ಇಂಥದೇ ನಡೀತಾ ಇತ್ತು. ಯಾವಾಗ ಬ್ರಿಟಿಷರು ಇಲ್ಲಿ ಕಾಲಿಟ್ರು ಅವಾಗ ಅವ್ರಿಗೆ ವರದಾನ ಆಗಿದ್ದು ಇದೇ. ಏನು ಅಂತಂದ್ರೆ ನಮ್ಮಲ್ಲಿದ್ದಂತಹ ಸಂಘಟನೆಯ ಕೊರತೆ, ನಮ್ಮಲ್ಲಿ ಒಂದಾಗಿರ್ಬೇಕು ಅನ್ನೋಂಥ ಏನ್ ಮನೋಭಾವ ಇತ್ತು ಅದಿರ್ಲಿಲ್ಲ. ಅದೇ ಕೊರತೆ ಕಾರಣದಿಂದನೇ ಚಿಕ್ಕ ಕಂಪನಿ ಅಂತ ಹೇಳಿ ಒಳಗ್ ತೂರ್ಕೊಂಡವ್ರು 200 ವರ್ಷಗಳ ಕಾಲ ನಮ್ಮನ್ನ ಆಳಿದ್ರು. ಅನೇಕ ರೀತಿಯಲ್ಲಿ ಇವತ್ತು ಆಳ್ತಾ ಇದ್ದಾರೆ, ನಾವು ಆಳಿಸ್ಕೊಳ್ತಾ ಇದೀವಿ. ಹಾಗಾದ್ರೆ ತಪ್ಪೆಲ್ಲ ಆಯ್ತು. ನಮ್ಮ ಪಕ್ಕದಲ್ಲಿರುವಂತಹ ಒಬ್ಬ ವ್ಯಕ್ತಿಯನ್ನ, ನನ್ನದೇ ದೇಶದ, ನನ್ನ ಜೊತೆ ಎಷ್ಟೋ ವರ್ಷಗಳಿಂದ ಬಾಳ್ತಾ ಇದ್ದಂತಹ ಒಬ್ಬ ವ್ಯಕ್ತಿಯನ್ನ ನಾವು ನಂಬದೆ ಯಾರೋ ಒಬ್ಬ ಪರಕೀಯನನ್ನ ನಾವು ನಂಬಿದ್ವಿ. ಇವನ ಜೊತೆ ನಾವು ಒಪ್ಪಂದ ಮಾಡ್ಕೊಳ್ದೆ ಹೊರಗಿನವನ ಜೊತೆ ಒಪ್ಪಂದ ಮಾಡ್ಕೊಂಡ್ವಿ. ಯಾಕೆ ಹೀಗಾಯ್ತು? ಸಂಘಟನೆ ಆಗದೆ ಇರೋದಕ್ಕೆ ನಮ್ಮ ಭಾರತ ದೇಶದಲ್ಲಿ ಏನು ಕಾರಣ ಆಯ್ತು ಅವಾಗ? ಇದು ಒಂದು ಉದಾಹರಣೆ ಅಷ್ಟೇ, ಕೇವಲ ಭಾರತ ದೇಶ ಅಂತ ಅಷ್ಟೇ ಅಲ್ಲ, ಭಾರತದ ಒಂದು ರಾಷ್ಟ್ರ ಮಟ್ಟದ ಸಂಘಟನೆ ಇರ್ಬೋದು, ಅಥವಾ ಯಾವುದೋ ಒಂದು ಚಿಕ್ಕ ಸಂಸ್ಥೆಯ ಸಂಘಟನೆ ಇರ್ಬೋದು, ಕೊನೆಗೆ ಒಂದು ಕುಟುಂಬದ ಸಂಘಟನೆ ಬೇಕಾದ್ರೂ ಇರ್ಬೋದು. ಅಲ್ಲಿವರೆಗೂ ಕೂಡ ನಾನು ಸಂಘಟನೆ ಆಗದೆ ಇರೋದಕ್ಕೆ, ಒಗ್ಗೂಡದೆ ಇರೋದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಮತ್ತೇನು ಅಲ್ಲ, ವ್ಯಕ್ತಿಯಲ್ಲಿ ಇರುವಂತಹ ಸ್ವಾರ್ಥ ಮತ್ತು ಅಹಂಕಾರ ಮಾತ್ರ. ಯಾಕೆ ಅಂತಂದ್ರೆ ವ್ಯಕ್ತಿಗೆ ತಾನ್ ಮೇಲ್ ಬರ್ಬೇಕು, ತಾನೊಬ್ಬನೇ ಮೇಲ್ ಬರ್ಬೇಕು, ನನ್ ಜೊತೆ ಬೇರೆಯವರನ್ನ ಮೇಲ್ ತಗೊಂಡು ಹೋಗ್ಬೇಕು ಅನ್ನುವಂಥ ಮನೋಭಾವ ಇಲ್ಲದೆ ಇದ್ದಾಗ, ಮತ್ತೆ ನನ್ನ ಅಹಂಕಾರಕ್ಕೆ ನಾನು ಪೋಷಣೆ ಕೊಟ್ಕೋಬೇಕು, ಯಾಕೆಂದ್ರೆ ನಾನು ಯಾರಿಗೂ ತಲೆ ಬಾಗ್ಬಾರ್ದು, ನಾನೇ ಶ್ರೇಷ್ಠ ಆಗಿರ್ಬೇಕು ಯಾವಾಗ್ಲೂ ಅನ್ನುವಂಥ ಮನೋಭಾವ ಯಾವಾಗ ಬರುತ್ತೆ ಅವಾಗ ಸಂಘಟನೆ ಅನ್ನುವಂಥದ್ದು ಸಾಧ್ಯ ಆಗಲ್ಲ, ಒಗ್ಗೂಡೋದಕ್ಕೆ ಸಾಧ್ಯ ಆಗಲ್ಲ.
ಆದ್ರೆ ನಿಜವಾಗ್ಲೂ ನೋಡಕ್ ಹೋದ್ರೆ ಮನುಷ್ಯ ಸಂಘಜೀವಿನೇ. ಆಯ್ತಪ್ಪ, ನಿನ್ ಸ್ವಾರ್ಥ ನಿನ್ ಅಹಂಕಾರ ಇಟ್ಕೊಂಡು ಒಬ್ನೇ ಇರ್ತೀಯ ಅಂತಂದ್ರೆ ಅದು ಮನುಷ್ಯನಿಂದ ಸಾಧ್ಯ ಇಲ್ಲ. ಅವನಿಗೊಂದು ಜೊತೆ ಬೇಕೇ ಬೇಕು, ಎಲ್ರ ಮಧ್ಯೆ ಇರ್ಬೇಕು ಅನ್ನೋದೇ ಅವ್ನ್ ತುಡಿತ. ಆದ್ರೆ ಅದನ್ನ ಪಾಲಿಸೋದಿಕ್ಕೆ ಹೇಗೆ ಸಾಧ್ಯ? ಒಬ್ಬ ವ್ಯಕ್ತಿ ವ್ಯಕ್ತಿಯೂ ಕೂಡ ಸರಿಯಾದಾಗ, ವ್ಯಕ್ತಿ ವ್ಯಕ್ತಿಯೂ ಕೂಡ ಕೆಲವೊಂದು ಸೂತ್ರಗಳನ್ನ ಪಾಲಿಸಿದಾಗ ನಾವೆಲ್ಲರೂ ಒಟ್ಟಾಗಿರ್ಬೇಕು, ಇಡೀ ಮನುಷ್ಯ ಸಮಾಜ ಒಟ್ಟಾಗಿರ್ಬೇಕು, ಹಾಗೇನೆ ರಾಷ್ಟ್ರ ಒಟ್ಟಾಗಿರ್ಬೇಕು. ಒಂದೇ ಉದ್ದೇಶಕ್ಕೆ ಹೊರಟಂತಹ ಒಂದಿಷ್ಟು ಜನರು ಏನು ಸಂಸ್ಥೆಗಳನ್ನ ಕಟ್ಕೊಳ್ತಾರೆ ಅದು ಕೂಡ ಒಂದಾಗಿರ್ಬೇಕು, ಕೊನೆಗೆ ಕುಟುಂಬಗಳು ಕೂಡ ಒಂದಾಗಿರ್ಬೇಕು ಅಂತ ಹೇಳಿದ್ರೆ ವೇದಗಳು ನಮ್ಗೆ ಅದಕ್ಕೆ ಹಲವಾರು ಸೂತ್ರಗಳನ್ನ ಕೊಟ್ಟಿದೆ. ಏನು ಮಾಡಿದ್ರೆ ಒಗ್ಗಟ್ಟು ಸಾಧ್ಯ? ನಾವೆಲ್ಲಾ ಕಡೆನೂ ಹೇಳ್ತೀವಿ ಒಗ್ಗಟ್ಟಾಗಿರ್ಬೇಕು, ನಾವು ಒಂದಿಗೆ ಇರ್ಬೇಕು, ನಮ್ಮಲ್ಲಿರೋ ಕೊರತೆ ಅದು ಅನ್ನೋದು ನಮ್ಗೆಲ್ರಿಗೂ ಗೊತ್ತು. ಆದ್ರೆ ಅದಕ್ಕೆ ಸೂತ್ರ ಯಾವ್ದು, ಯಾವ ಮೆಟ್ಟಿಲುಗಳನ್ನ ನಾವು ಹತ್ತುತ್ತಾ ಹೋದ್ರೆ ಈ ಒಗ್ಗಟ್ಟನ್ನ ಸಾಧಿಸಬಹುದು ಅನ್ನೋಂಥ ಪ್ರಶ್ನೆ ಬಂದಾಗ ಪ್ರಾಕ್ಟಿಕಲ್ ಆಗಿ ವೇದಗಳು ಯಾವತ್ತೂ ಅಷ್ಟೇ ಅತ್ಯಂತ ಪ್ರಾಕ್ಟಿಕಲ್ ಆಗಿ ನಮ್ಮ ಒಂದು ಹಂತದಲ್ಲಿ ಏನೇನನ್ನ ಮಾಡಬಹುದು ಅನ್ನೋದನ್ನ ಸಂಪೂರ್ಣವಾಗಿ ಮಾರ್ಗದರ್ಶನ ಕೊಡುತ್ತೆ. ಮನುಷ್ಯನ ಜೀವನಕ್ಕೆ ಏನೆಲ್ಲ ವಿಷಯಗಳು ಬೇಕು ಎಲ್ಲವನ್ನೂ ವೇದಗಳು ಇದೇ ರೀತಿಯಲ್ಲಿ ಮಾರ್ಗದರ್ಶನ ಕೊಡುತ್ತೆ. ಹಾಗಾಗಿನೇ ವೇದಗಳಿಗೆ ನಾವೊಂದು ಪ್ರಮುಖ ಸ್ಥಾನವನ್ನ ಕೊಟ್ಟಿರುವಂಥದ್ದು. ಅನೇಕ ವಿಷಯಗಳು, ಅನೇಕ ಗ್ರಂಥಗಳು, ಅನೇಕ ಮಾರ್ಗದರ್ಶನಗಳಿದ್ರೂ ಕೂಡ ಎಲ್ಲ ಕಾಲಕ್ಕೂ ಎಲ್ಲರಿಗೂ ಮನುಷ್ಯ ಸಮಾಜಕ್ಕೆ ಪರಿಪೂರ್ಣವಾದಂತಹ ಜ್ಞಾನ ಕೊಟ್ರೆ ಅದು ನಮ್ಗೆ ವೇದಗಳು ಮಾತ್ರ. ಹಾಗಾಗಿ ಆ ವೇದಗಳ ಹಿನ್ನೆಲೆಯಲ್ಲಿ ಹೇಗೆ ಒಂದು ಸಂಘಟನೆ ಆಗ್ಬೇಕಾದ್ರೆ ಏನೇನಿರ್ಬೇಕು ಅಂತ ಹೇಳಿ ವಿಮರ್ಶೆ ಮಾಡೋಣ, ಚಿಂತನೆ ಮಾಡೋಣ. ಒಂದು ಉತ್ತಮವಾದಂತಹ ಸಮಾಜ ಇರ್ಬೇಕು ಅಂತ ಹೇಳಿದ್ರೆ ಅದರ ಕಲ್ಪನೆಯನ್ನ ವೇದ ಒಂದು ಮಂತ್ರದಲ್ಲಿ ಕೊಡ್ತಾ ಇದೆ. ವೇದದಲ್ಲಿ, ಋಗ್ವೇದದಲ್ಲಿ ಸಂಘಟನಾ ಸೂಕ್ತ ಅಂತಾನೆ ಒಂದು ಸೂಕ್ತ ಇದೆ. ಅದರಲ್ಲಿ ಸಂಗಚ್ಛಧ್ವಂ ಸಂವದಧ್ವಂ ಅನ್ನುವಂಥ ಮಂತ್ರಗಳನ್ನ ನಾವೆಲ್ಲರೂ ಕೂಡ ಕೇಳಿದೀವಿ. ಒಟ್ಟಿಗೆ ಬಾಳೋಣ, ಒಟ್ಟಿಗೆ ಮುಂದೆ ಹೋಗೋಣ ಅಂತ ಹೇಳಿ. ಹಾಗೇನೆ ಅಥರ್ವ ವೇದದ ಒಂದು ಮಂತ್ರ ಸಂಘಟನೆಗೆ ಏನ್ ಮಾಡ್ಬೇಕು, ಸಂಘಟನೆ ಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನಮ್ಗೆ ಬಿಡಿಸಿ ಬಿಡಿಸಿ ಹೇಳತ್ತೆ. ಆ ಮಂತ್ರ ಹೀಗಿದೆ: ಸಮಾನಿ ಪ್ರಪ ಸಹವೋನ್ನ ಭಾಗಃ ಸಮಾನೇ ಯೋಕ್ತ್ರೆ ಸಹವೋ ಯುನಜ್ಮಿ ಸಂಯಂಚೋಗ್ನಿಂ ಸಪರ್ಯತ ಆರಾ ನಾಭಿಮಿವಾಭಿತಃ ಅನ್ನುವಂಥದ್ದು ಅಥರ್ವದ ಒಂದು ಮಂತ್ರ. ಈ ಮಂತ್ರದ ಒಂದು ಸಾರಾಂಶವನ್ನ ಹೇಳ್ತೀನಿ. ಈ ಮಂತ್ರ ಏನ್ ಹೇಳ್ತಾ ಇದೆ ಅಂತಂದ್ರೆ, ಎಲ್ಲರೂ ಕೂಡ ಒಗ್ಗೂಡಿ ಬದುಕಬೇಕು. ಹೇಗೆ ಒಗ್ಗೂಡಿ ಬದುಕಬೇಕು ಅಂತಂದ್ರೆ ಒಂದು ಚಕ್ರದಂತೆ ಅಂತ ಹೇಳಿದ್ದಾರೆ. ಒಂದು ಚಕ್ರದಲ್ಲಿ ಮಧ್ಯದಲ್ಲಿ ಒಂದು ಗುಂಭ ಇರುತ್ತೆ, ಅದರ ಸುತ್ತಲೂ ಕೂಡ ಅರೆಕಾಲು ಅಂದ್ರೆ ಸ್ಪೋಕ್ಸ್ ಇರುತ್ತೆ. ಹಾಗೇನೆ ಅದನ್ನ ಕಟ್ಟಿ ಹಿಡಿದಂತಹ ಕೊನೆಯಲ್ಲಿ ಒಂದು ಚಕ್ರವೂ ಇರುತ್ತೆ. ಇದೆಲ್ಲವೂ ಇರುವಂತಹ ಒಂದು ಚಕ್ರ ಇದ್ರೇನೆ ಸರಿಯಾಗಿ ನಮ್ಗೆ ವಾಹನ ಅಥವಾ ರಥ ಏನಾಗುತ್ತೆ, ಉರುಳ್ತಾ ಹೋಗುತ್ತೆ. ಇವುಗಳಲ್ಲಿ ಏನಾದ್ರೂ ವ್ಯತ್ಯಾಸ ಆದ್ರೆ, ಅರೆಕಾಲುಗಳು ಸರಿ ಇಲ್ಲ ಅಥವಾ ಮಧ್ಯದಲ್ಲಿರುವಂತಹ ಹಬ್ ಏನಿದೆ ಅದು ಸರಿ ಇಲ್ಲ, ಈ ತರದ್ ಏನಾದ್ರು ಸಮಸ್ಯೆ ಆದ್ರೆ ಅದು ಹೋಗೋಕೆ ಸಾಧ್ಯ ಇಲ್ಲ. ಹಾಗಾಗಿ ಇಡೀ ಒಂದು ಮನುಷ್ಯ ಸಮುದಾಯ ಹೇಗಿರ್ಬೇಕು ಅನ್ನೋದಕ್ಕೆ ಈ ಒಂದು ಚಕ್ರದ ಉದಾಹರಣೆಯನ್ನ ವೇದಗಳು ಕೊಟ್ಟಿದೆ.
ಇದನ್ನ ಆಗ ಮಾಡಿಸೋದು ಹೇಗೆ, ಆ ಚಕ್ರದಲ್ಲಿರುವಂತಹ ಅರೆಕಾಲೇನು, ಹಾಗೆ ಆ ಮಧ್ಯದಲ್ಲಿರುವಂತಹ ಗುಂಭ ಯಾವುದು, ಇದೆಲ್ಲವನ್ನು ಕೂಡ ಆ ವೇದ ಮಂತ್ರದ ಉಳಿದ ಭಾಗ ನಮ್ಗೆ ತುಂಬಾ ಚೆನ್ನಾಗಿ ತೋರಿಸ್ಕೊಡುತ್ತೆ. ಮೊದಲು ಮನುಷ್ಯರ ಸಂಘಟನೆ ಆಗ್ಬೇಕು ಅಂದ್ರೆ ಮನುಷ್ಯನ ಬೇಸಿಕ್ ನೀಡ್ಸ್ ಇರುತ್ತೆ. ಅದನ್ನ ಮೊದಲು ಹೇಳ್ತಾರೆ ಸಮಾನಿ ಪ್ರಪ ಸಹವೋ ಅನ್ನ ಭಾಗಃ ಅಂತ. ಯಾರಿಗೆ ಹೊಟ್ಟೆ ಹಸ್ದಿರುತ್ತೋ ಅವ್ರಿಗೆ ನಾವೇನನ್ನೂ ಹೇಳಕ್ಕಾಗಲ್ಲ, ಅಲ್ಲಿ ನಾವೇನು ಕೆಲ್ಸನ ಮಾಡಕ್ಕಾಗಲ್ಲ. ಸಮಾಜದಲ್ಲಿ ಒಬ್ರಿಗೆ ಅತಿಯಾದಂತಹ ಐಶ್ವರ್ಯ ಇದೆ, ಇನ್ನೊಬ್ರಿಗೆ ಒಂದ್ ಹೊತ್ತಿಗೂ ತಿನ್ನೋದಿಕ್ಕೆ ಆಹಾರ ಇಲ್ಲ, ಇನ್ಯಾರಿಗೂ ಒಂದು ಮನೆ ಇಲ್ಲ, ಒಂದು ಸೂರಿಲ್ಲ, ಅದೇ ಇನ್ನೊಬ್ರಿಗೆ 10 ಮನೆ ಇದೆ, 10 ಬಂಗ್ಲೆ ಇದೆ. ಇಂತಹ ಪರಿಸ್ಥಿತಿ ಯಾವತ್ವರೆಗೂ ಸಮಾಜದಲ್ಲಿ ಇರುತ್ತೋ ಅವತ್ವರೆಗೂ ಕೂಡ ಸಮಾನತೆ ಒಟ್ಟಿಗೆ ಹೋಗೋದು ಅನ್ನುವಂಥದ್ದು ಖಂಡಿತ ಸಾಧ್ಯ ಇಲ್ಲ. ಅದಕ್ಕೆ ವೇದ ಮೊದಲನೇದಾಗಿ ಹೇಳಿರೋದೇನು ಅಂತಂದ್ರೆ ಸಮಾನಿ ಪ್ರಪ. ಪ್ರಪ ಅಂತಂದ್ರೆ ನೀರು ಅಂತ ಅರ್ಥ, ನೀರಿನ ಜಲಾಶಯ, ನೀರಿನ ತಾಣ. ನಮಗೆ ಬೇಕಿರುವಂತಹ ನೀರಿನ ತಾಣ ಏನಿದೆ ಅದು ಸಮಾನಿ, ಎಲ್ಲರಿಗೂ ಕೂಡ ಸಮನಾಗಿ ಸಿಗುವಂತೆ ಆಗ್ಬೇಕು. ನಮ್ಗಿವತ್ ನಾವು ನೋಡ್ತೀವಿ, ಯಾವ್ದೋ ನೀರು ಕ್ಲೀನ್ ಆಗಿದ್ಯೋ ಇಲ್ವೋ ಅಂತ ನೀರ್ ಎಲ್ರಿಗೂ ಸಿಗತ್ತೆ. ಇಲ್ಲಪ್ಪ ಶುದ್ಧವಾಗಿರೋ ನೀರ್ ಬೇಕು ಅಂದ್ರೆ ಏನ್ ಮಾಡ್ಬೇಕು? ದುಡ್ಡು ಕೊಡ್ಬೇಕು. ನನಗ್ ಬಿಸ್ಲೇರಿ ನೀರ್ ಬೇಕು ಅಂತಂದ್ರೆ ದುಡ್ಡು ಕೊಡ್ಬೇಕು, ಇಲ್ಲ ಅಂತಂದ್ರೆ ಗಲೀಜ್ ನೀರೇ ಕುಡಿಬೇಕು. ಈ ತರ ಆಗೋ ಹಾಗಿಲ್ಲ. ಸಮಾನಿ ಪ್ರಭ ಅಂದ್ರೆ ಬೇಸಿಕ್ ನೀಡ್ಸ್ ಎಲ್ರಿಗೂ ಕೂಡ ಸರಿಯಾಗಿ ಅವ್ರಿಗೆ ಕೈಗೆಟುಕುವ ರೀತಿಯಲ್ಲಿ ಸಿಗಬೇಕು. ಇದು ಉತ್ತಮ ಸಮಾಜದ ಮೊದಲ ಹೆಜ್ಜೆ ಅಂತ. ಸಹವೋ ಅನ್ನಭಾಗ. ಅನ್ನಭಾಗ ಅಂತಂದ್ರೆ ಆಹಾರದ ಅವರ ಪಾಲು ಕೂಡ ಏನಾಗಿರ್ಬೇಕು? ಸಮನಾಗಿರ್ಬೇಕು, ಎಲ್ರಿಗೂ ಸರಿಯಾಗಿ ಹಂಚಿಕೆ ಆಗ್ಬೇಕು. ಇಲ್ಲಿ ಎಲ್ರಿಗೂ ಬೇಸಿಕ್ ನೀಡ್ಸ್ ಸರಿಯಾಗಿ ಹಂಚಿಕೆ ಆಗ್ಬೇಕು ಅಂತ ಹೇಳಿದಾಗ ಅಲ್ಲೂ ಒಂದ್ ಸ್ವಲ್ಪ ವಿಮರ್ಶೆ ಮಾಡ್ಬೇಕು. ಯಾಕೆ ಅಂತಂದ್ರೆ ಎಲ್ರಿಗೂ ಸಮನಾಗಿ ಕೊಡ್ಬೇಕು, ಎಲ್ರಿಗೂ 4 ಚಪಾತಿ ಕೊಡಿ, ಎಲ್ರಿಗೂ 10 ಕೆಜಿ ಅಕ್ಕಿ ಕೊಡಿ, ಇದನ್ನ ಸಮಾನತೆ ಅಂತ ಕರೆಯಲ್ಲ. ಇದು ಅವೈಜ್ಞಾನಿಕ ಪದ್ಧತಿ. ವೈಜ್ಞಾನಿಕ ಪದ್ಧತಿ ಯಾವುದು ಅಂತಂದ್ರೆ ಫಲದಲ್ಲಿ ಸಮಾನತೆ ಇರ್ಬೇಕೇ ಹೊರತು ವಸ್ತುನ ಹಂಚುವಾಗ ಸಮಾನತೆ ಅಲ್ಲ. ಇವಾಗ ಒಬ್ರಿಗೆ 2 ಚಪಾತಿ ಅರ್ಗಿಸ್ಕೊಳ್ಳೋಕೆ ಸಾಮರ್ಥ್ಯ ಇದೆ ಅಂತಂದ್ರೆ ಅವ್ರಿಗೆ 2 ಕೊಡ್ಬೇಕು. ಅದ್ರ ಪರಿಣಾಮ ಏನಾಯ್ತು, ಫಲದಲ್ಲಿ ಏನಾಗಿದೆ ಅಂತಂದ್ರೆ ಅವ್ರಿಗೆ ಹೊಟ್ಟೆ ತುಂಬಿದೆ, ಅವ್ರಿಗೆ ಶಕ್ತಿ ಬಂದಿದೆ, ಇದು ರಿಸಲ್ಟ್. ಹಾಗೇನೆ ಇನ್ನೊಬ್ರು ಪರಿಶ್ರಮಿಗಳಿದ್ದಾರೆ, ಅವರು ಶಾರೀರಿಕ ಶ್ರಮದಿಂದ ಕೆಲಸ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಇನ್ನೊಂದಷ್ಟು ಜಾಸ್ತಿ ಬೇಕಾಗ್ಬೋದು, ಅವ್ರು ಇನ್ನೂ ಹೆಚ್ಚು ಆಹಾರವನ್ನ ಸ್ವೀಕಾರ ಮಾಡ್ತಾರೆ. ಇದು ಸಮಾನತೆ ಆಗತ್ತೆ ಹೊರತು ಬೇಸಿಕ್ ನೀಡ್ಸ್ ನ ಎಲ್ರಿಗೂ ಸಮನಾಗಿ ಹಂಚಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ತಲಾ ಇಷ್ಟು ತಲಾ ಇಷ್ಟು ಅಂತ ಹಂಚಿದ್ರೆ ಅದು ಅವೈಜ್ಞಾನಿಕ ಪದ್ಧತಿ, ಅದು ವೈಜ್ಞಾನಿಕ ಪದ್ಧತಿ ಅಲ್ಲ, ವೇದ ಅದನ್ನ ಹೇಳೋದು ಇಲ್ಲ. ಹಾಗಾಗಿ ವೇದದ ಸಮಾನತೆ ಏನು ಅಂತ ಹೇಳಿದ್ರೆ ಮೊದಲು ಬೇಸಿಕ್ ನೀಡ್ಸ್ ನ ಅವರವರ ಅವಶ್ಯಕತೆಗೆ ತಕ್ಕಂತೆ, ಅವರವರ ಅನಿವಾರ್ಯತೆಗೆ ತಕ್ಕಂತೆ ಸರಿಯಾಗಿ ಹಂಚಿಕೆ ಆಗ್ಬೇಕು ಅಂತ. ಯಾವತ್ತವರೆಗೂ ಸಮಾಜದಲ್ಲಿ ಈ ಹಂಚಿಕೆ ಸರಿಯಾಗಲ್ಲ ಅಲ್ಲಿವರೆಗೂ ಕೂಡ ನಾವು ಸಮಾಜದಲ್ಲಿ ಶಾಂತಿಯನ್ನ ತರಕ್ ಸಾಧ್ಯ ಇಲ್ಲ.
ಅಪರಾಧಗಳು ಹುಟ್ಕೊಳ್ಳೋದೇ ಇಲ್ಲಿಂದ. ಆಮೇಲಿಂದ ಬೇರೆ ಬೇರೆ ಕಾರಣಕ್ಕೆ ಅಪರಾಧಗಳಾಗ್ಬೋದು. ಆದ್ರೆ ಯಾರ ಹತ್ತಿರ ತಿನ್ನಕ್ಕೂ ಏನೂ ಇಲ್ಲ, ಆದ್ರೆ ಇನ್ನೊಬ್ರ ಹತ್ರ ಇದೆ. ನನ್ನ ಹತ್ರ ನನ್ಗೆ ಇರೋದಕ್ಕೊಂದು ಮನೆ ಇಲ್ಲ, ಆದ್ರೆ ಇನ್ನೊಬ್ರ ಹತ್ರ ದೊಡ್ಡ ಜಾಗ ಇದೆ. ಇಂಥ ಪರಿಸ್ಥಿತಿ ಏರ್ಪೇರು ಸಮಾಜದಲ್ಲಿ ಕಂಡ ತಕ್ಷಣ ಇನ್ನೊಬ್ರನ್ನ ಬಡಿದು ನಾನು ತಗೋಬೇಕು, ನಾನು ಹೇಗಾದ್ರೂ ಮಾಡಿ ಕಿತ್ಕೋಬೇಕು ಅನ್ನುವಂತಹ ಮನೋಭಾವ ವ್ಯಕ್ತಿಯಲ್ಲಿ ಜಾಗೃತ ಆಗತ್ತೆ. ಅದಾಗ್ಬಾರ್ದು ಅಂತಂದ್ರೆ ಮೊದಲು ಸರಿಯಾದಂತಹ ಹಂಚಿಕೆ ಆಗ್ಬೇಕು. ನಾವು ಚಾರ್ಲಿ ಚಾಪ್ಲಿನ್ನ ಹೆಸರನ್ನ ಕೇಳಿ.